ನಮಸ್ಕಾರ ವೀಕ್ಷಕರೇ, ನಮ್ಮ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ಒಂದು ವಿಡಿಯೋದಲ್ಲಿ ಏನು ತಿಳಿಸ್ತಾ ಇದ್ದೀನಂದರೆ, ನಿಮ್ಮ ಮನೆಯಲ್ಲಿ ಗಂಡ ಹೆಂಡತಿ ಸಮಸ್ಯೆ ಆಗ್ತಾಯಿದೆ, ಇಷ್ಟಪಟ್ಟವರು ನಿಮ್ಮ ಹತ್ರ ಬರ್ತಾ ಇಲ್ಲ, ದೂರ ಆಗಿದ್ದಾರೆ, ಇವಾಗ ಏನು ಮಾಡಬೇಕಂತ ಗೊತ್ತಾಗ್ತಾ ಇಲ್ಲ ವೀಕ್ಷಕರೇ, ಅವರು ಬಿಟ್ಟಿರೋಕೆ ಆಗ್ತಾ ಇಲ್ಲ, ನಿಮಗೆ ಒಂಥರ ಆಗ್ತಾ ಇದೆ, ಅವರಾಗ ಅವರೇ ನಿಮ್ಮ ಹತ್ರ ಬಂದು ಸಮಯ ಕೇಳಿಬಿಟ್ಟು ನಿಮ್ಮ ಜೊತೆ ಇರಬೇಕಂತ ಅನಿಸಿದ್ರೆ ಈ ಒಂದು ಕೆಲಸ ಮಾಡಿ. ಏನಿಲ್ಲ ವೀಕ್ಷಕರೇ, ಒಂದು ಹಾಳೆ ಮೇಲೆ ಸಂಪೂರ್ಣವಾಗಿ ಈ ಒಂದು ವಶೀಕರಣದ ಮಂಡಲವನ್ನು ನೀವು ಬಿಡಿಸ್ಕೋಬೇಕಾಗ್ತದೆ. ಇದನ್ನು ನೀವು ಮಂಡಲ ಅಂತಲೂ ಕರಿಬೋದು, ಚಕ್ರವನ್ನು ಅಂತ ಕರಿಬೋದು. ವೀಕ್ಷಕರೇ, ಈ ಥರ ಒಂದು ಬಿಡಿಸ್ಕೊಂಡು ಬಿಟ್ಟು ನಿಮಗೆ ಕಾಣ್ತಾ ಇರ್ಬೋದು, ನಾನು ಯಾವ ಥರ ಬರೆದಿದ್ದೀನಿ ಅದೇ ಥರ ಒಂದು ಬರೆದು ಬಿಟ್ಟು ಮಧ್ಯಭಾಗದಲ್ಲಿ ಯಾರು ದೂರ ಆಗಿದ್ದಾರೆ, ಯಾರನ್ನು ನೀವು ಪಡ್ಕೋಬೇಕಂತ ಅಂದ್ಕೊಂಡಿದ್ದೀರ ನೋಡಿ, ಅವರ ಹೆಸರನ್ನು ಸಂಪೂರ್ಣವಾಗಿ ವೀಕ್ಷಕರೇ ಅದರ ಮಧ್ಯಭಾಗದಲ್ಲಿ ಬರೆದ ನಂತರ ವೀಕ್ಷಕರೇ ಒಂದು ಮಂತ್ರವನ್ನು ಹೇಳ್ತೇನೆ. ಆ ಮಂತ್ರವನ್ನು ನೀವು 108 ಬಾರಿ ಪಠಣೆ ಮಾಡಬೇಕಾಗ್ತದೆ. ಆ ಮಂತ್ರ ಬಂದುಬಿಟ್ಟು ವೀಕ್ಷಕರೇ, ಓಂ ಕಾಮದೇವಾಯ ಸರ್ವವಶಂ ವಶೀಕರಣಾಯ ಸ್ವಾಹ ಅಂತ ಈ ಒಂದು ಮಂತ್ರವನ್ನು ನೀವು 108 ಬಾರಿ ಪಠಣೆ ಮಾಡಿಬಿಟ್ಟು ವೀಕ್ಷಕರೇ ಸಂಪೂರ್ಣವಾಗಿ ಅದನ್ನು ನೀವು ಒಂದು ದಾರದಿಂದ ಕಟ್ಟಿಬಿಟ್ಟು ವೀಕ್ಷಕರೇ ನೀವು ಏನು ಮಾಡಬೇಕಂದ್ರೆ, ನೀವು ಮಲಗೋ ಜಾಗದಲ್ಲಿ ಒಂದು 2 ದಿನ ಇಡಬೇಕಾಗ್ತದೆ. 2 ಇಲ್ಲ 1 ದಿನ ಇಡಿ ಸಾಕು. ಅವರು ಎಲ್ಲೇ ಇರಲಿ, ಯಾವುದರೊಂದು ಜಾಗದಲ್ಲಿರಲಿ ವೀಕ್ಷಕರೇ, ಸಂಪೂರ್ಣವಾಗಿ ನಿಮ್ಮ ಹತ್ರ ಅವರಾಗ ಅವರೇ ಬರ್ತಾರೆ. ಹೌದು, ಈ ಒಂದು ತಂತ್ರವನ್ನು ಮಾಡಿ ಸಾಕು ವೀಕ್ಷಕರೇ, ಅವರಾಗ ಅವರೇ ನಿಮ್ಮ ಹತ್ರ ಬರ್ತಾರೆ. ನಮಸ್ಕಾರ, ಧನ್ಯವಾದಗಳು.